ಹಾಯ್, ನಮಸ್ತೆ, Shekhar's Recipeಗೆ ಸ್ವಾಗತ. ನಾವು ಇವತ್ತು ಮ್ಯಾಂಗ್ಳೂರ್ ಸ್ಟೈಲಿಯ ಗೋಳಿಬಜೆ ಹೇಗೆ ಮಾಡೋದನ್ನು ಹೇಗೆ ಮಾಡೋದನ್ನು ಬನ್ನಿ ನೋಡುವ. ಎರಡು ಕಪ್ ಮೈದಾ ತಗೊಂಡಿದ್ದೇನೆ, ಕಾಲು ಕಪ್ಪು ರೈಸ್ ಪೌಡರು, ಒಂದು ಟೀ ಸ್ಪೂನಷ್ಟು ಉಪ್ಪು ತಗೊಂಡಿದ್ದೇನೆ, ಒಂದು ಟೀ ಸ್ಪೂನು ಸಕ್ಕರೆ, ಒಂದು ಕಪ್ಪು ಮೊಸರು, ಹಾಗೆ ಒಂದು ಟೀ ಸ್ಪೂನು ಬೇಕಿಂಗ್ ಸೋಡಾ, ಹಾಗೆ ಒಂದು ಟೀ ಸ್ಪೂನು ಕಾಲು ಟೀ ಸ್ಪೂನಷ್ಟು ಜೀರಾ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೂರು ಮೆಣಸಿನ್ಕಾಯಿ ತಗೊಂಡಿದ್ದೇನೆ, ಅವರು ಕರಿಬೇವು ಸೊಪ್ಪು ಸ್ವಲ್ಪ, ಸ್ವಲ್ಪ ಶುಂಠಿ, ಹಾಗೆ ತೆಂಗಿನಕಾಯಿ ತೆಂಗಿನಕಾಯಿ ಸ್ವಲ್ಪ ಕಡಿ ತಗೊಂಡಿದ್ದೇನೆ. ಈಗ ಎರಡು ಕಪ್ ಮೈದಾ ತಗೊಂಡಿದ್ದೇನೆ. ಮೊದಲು ಮೈದಾ ತಗೊಂಡು ಸ್ವಲ್ಪ ರೈಸ್ ಪೌಡರ್ ಎಲ್ಲ ರೈಸ್ ಪೌಡರ್ ಮಿಕ್ಸ್ ಮಾಡ್ತಿದ್ದೇನೆ. ಉಪ್ಪು, ಸಕ್ಕರೆ, ಹಾಗೆ ಸೋಡಾ. ಮೊದಲು ಎಲ್ಲವನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಮೊಸರು ಹಾಕುವ. ಈಗ ಚೆನ್ನಾಗಿ ಮಿಕ್ಸ್ ಮಾಡಬೇಕು ಮೊಸರು ಹಾಕಿ. ಬೇಕಾದರೆ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಬೋದು, ಜಾಸ್ತಿ ಟೈಟ್ ಆದರೆ ನೀರು ಆ್ಯಡ್ ಮಾಡ್ಕೊಳ್ಳುವ ಸ್ವಲ್ಪ ಸ್ವಲ್ಪನೇ.
ಈಗ ಚೆನ್ನಾಗಿ ಮಿಕ್ಸ್ ಆಯಿತು. ಈಗ ಇದನ್ನು ಎರಡು ಗಂಟೆ ತನಕ ರೆಸ್ಟ್ ಮಾಡಿ ಇಡಬೇಕು. ಈಗ ಗೋಳಿ ಬಜೆ ಇದು ರೆಡಿಯಾಗಿದೆ. ಈಗ ಎಣ್ಣೆ ಕೂಡ ಬಿಸಿಯಾಗಿದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಬಿಡಬೇಕು. ಈಗ ಗೋಳಿ ಬಜೆ ರೆಡಿಯಾಗಿದೆ, ತೆಗಿತಾ ಇದ್ದೇನೆ.
ಈಗ ಕಾಯಿ ಚಟ್ನಿ ಒಟ್ಟಿಗೆ ತಿನ್ನಲಿಕ್ಕೆ ತುಂಬ ಒಳ್ಳೆ ಆಗ್ತದೆ ಇದು ಗೋಳಿ ಬಜೆ. ಈಗ ಚಳಿ ಟೈಮಲ್ಲಿ ಭಾರಿ ಒಳ್ಳೆಯದು. ಚಹಾ ಒಟ್ಟಿಗೆ ಗೋಳಿ ಬಜೆ ಚಟ್ನಿ, ಕಾಯಿ ಚಟ್ನಿ ತುಂಬ ಒಳ್ಳೆ ಆಗ್ತದೆ ತಿನ್ನಲಿಕ್ಕೆ, ತುಂಬ ಟೇಸ್ಟಿಯಾಗಿದೆ. ನೀವು ಕೂಡ ಇದನ್ನು ಟ್ರೈ ಮಾಡಿ ಒಂದು ಸಲ, ತುಂಬ ಒಳ್ಳೆ ಆಗ್ತದೆ. ಈ ಇದನ್ನು ಟ್ರೈ ಮಾಡಿ ನೋಡಿ. ಇದನ್ನು ನನ್ನ ವಿಡಿಯೋ ನೋಡ್ತಿರೋರು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ.